ಹೆಣ್ಮಕ್ಳಿಗೆ ಕೊಟ್ಟವ್ರು ಯಾರು? ಇಂದಿರಾ ಗಾಂಧಿ ಸರ್ಕಾರ ಕೊಟ್ಟಿತ್ತು. ನಿಮ್ಮ ನಮ್ಮ ಕರ್ನಾಟಕ ರಾಜ್ಯದೊಳಗೆ ನೋಡ್ರಿ, ಸಾಲಿಗೆ ಮಕ್ಕಳು ಹೊಂಟಾವ್. ನಾವು ನೀವೆಲ್ಲ ಕಲ್ತಾಗ ಸಾಲಿ ಊಟದ ವ್ಯವಸ್ಥೆ ಇರ್ಲಿಲ್ಲ, ಬುಕ್ ವ್ಯವಸ್ಥೆ ಇರ್ಲಿಲ್ಲ. ಈಗ ಬಿಸಿ ಊಟದ ವ್ಯವಸ್ಥೆ ಪ್ರತಿಯೊಂದು ಸಾಲಿಯೊಳಗೆ ಬಿಸಿ ಊಟ ಯೋಜನೆ ಐತಿ. ಅದನ್ನ ತಂದು ಕೊಟ್ಟವ್ರು ಯಾರು? ಕಾಂಗ್ರೆಸ್ ಸರ್ಕಾರ. ಸೊ ಸಿದ್ದರಾಮಯ್ಯ ಅವ್ರಿಗೆ ನಾವ್ ಏನ್ ಅಂತೀವಿ ಅಂತಂದ್ರ ಭಾಗ್ಯಗಳ ಸರದಾರ ಅಂತೀವಿ. ಯಾಕಂದ್ರೆ ಎಲ್ಲಾ ಭಾಗ್ಯಗಳನ್ನು ತಂದು ಕೊಟ್ಟಂತ ಏಕಮೇವ ವ್ಯಕ್ತಿ ಅಂತಂದ್ರ ಸಿದ್ದರಾಮಯ್ಯ ಸರ್ಕಾರ. ಸೊ ನಾವು ನೀವೆಲ್ಲರೂ ಇವತ್ತು ವಿಚಾರ ಮಾಡಿ, ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಬಡವರ ಪಕ್ಷ ಐತಿ, ಬಡವರ ಪರವಾಗಿ ನಿಲ್ಲುವಂತ ಪಕ್ಷ ಐತಿ. ನಾವು ನೀವು ಯಾವಾಗಾದ್ರೂ ವಂದೇ ಮಾತರಂ ಟ್ರೈನ್ದಾಗ ಯಾರು ಹೋಗಾವ್ರದಿವೇನ್ರಿ? ಇಲ್ಲಿ ವಂದೇ ಮಾತರಂ ಟ್ರೈನಿನ ರೇಟು ಒಂದ್ ಸಾವಿರ ರೂಪಾಯಿ ಐತ್ರಿ ಬೆಂಗಳೂರಿಗೆ ಹೋಗ್ಬೇಕಾದ್ರ. ಅದ್ರಾಗ ಯಾರು ನಾವು ಹೋಗಂಗಿಲ್ಲ. ಕರ್ನಾಟಕ ನಿಮ್ಗೆ ಫ್ರೀದಾಗ ಬಸ್ನಾಗ ಹೋಯ್ತೀವಿ ಅಂದ್ರೆ ಹೋಗ್ತೀವಿಲ್ಲ. ಈ ಗಂಡ್ಮಕ್ಳು ಸಾಕಷ್ಟು ಕಡೆ ಬಸ್ನಾಗ ಹೋಗೋದಾದ್ರೆ ನಾವೊಂದು ಜಗಳ ತಕೊಂಡ ಹೋಗಿರ್ತೇನೆ. ಗಂಡ್ಮಕ್ಳು ಅವ್ರು ಕೇಳ್ತಾರ ನನಗೆ, ಏನ್ರಿ ಸಿದ್ದರಾಮಯ್ಯ ಅವ್ರಿಗೆ ನೀವು ಒಟ್ಟ ಮತ ಹಾಕಿರೇನ್ರಿ ಮೇಡಮ್, ನಿಮ್ಮ ಮಟ್ಟ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ನಮಗೆ ಮಾಡಿಲ್ಲ ಅಂತ. ಇಲ್ಲೆಲ್ಲ ಸೇರಿದಂತ ನನ್ನ ಅಣ್ಣ ತಮ್ಮಂದ್ರಿಗೆ ಒಂದು ವಿಚಾರ ಹೇಳ್ತೀನಿ. ಮದುವೆಗೆ ಹೋಗ್ತಿದ್ರಿ ಅಥವಾ ಯಾವುದೋ ಒಂದು ನಾಮಕರಣಕ್ಕೆ ಹೋಗ್ತಿದ್ರಿ, ಯಾವುದೋ ಒಂದು ಊರಿಗೆ ಹೋಗ್ತಿದ್ರಿ, ನೀವು ದುಡಿಯವರು, ನೀವು ದುಡಿದು ನಮ್ಮ ಕೈಯಾಗ ಕೊಡಬೇಕು. ಖರ್ಚು ಏನು, ಆ ಖರ್ಚು ಮಾಡಿದ್ರೆ ಅದ್ರದ ಮುಂದಿನ ಎಲ್ಲಿ ಕತ್ರಿ ಬೀಳ್ತೈತಿ, ಎಲ್ಲಿ ಪೆಟ್ಟು ಬೀಳ್ತೈತಿ ಅನ್ನೋದು ನೀವು ದುಡಿದು ತಂದು ಕೊಡೋರಿಗೆ ಗೊತ್ತಿರ್ತೈತಿ. ನೀವೇನ್ ಮಾಡ್ತಿದ್ರಿ, ಮನಸ್ಸಿನಾಗ ಇರ್ತಿತ್ತು ಜೋಡಿ ಕರ್ಕೊಂಡು ಹೋಗ್ಬೇಕಂತ ಹೇಳಿ, ಖರೆ ಖರ್ಚು ಆಗ್ತೈತಿ ಅಂತ ಜೋಡಿ ಬಿಟ್ಟು ಒಬ್ಬೊಬ್ಬರ ಹೋಗ್ತಿದ್ರಿ. ಈಗ ಏನ್ ಫ್ರೀ ಐತ್ ನಡಿ ನೀನು ನನ್ನ ಸಂಗಾಟ ಅಂತೀರಿ, ಕರ್ಕೊಂಡು ಹೋಗ್ತೀರಿ. ಜೋಡಿಲೆ ಎಷ್ಟು ಚಂದಾಗಿ ಎಲ್ಲಾ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿ ಬರಾಕತ್ತೀರಿ. ಇದು ನಿಮಗೆ ಲಾಭ ಆಗಾಕತೈತಿ. ನಿಮ್ಮ ಕುಟುಂಬದೊಳಗ ಸಾಕಷ್ಟು ನೀವು ನನಗೆ ಕೊಟ್ಟಿಲ್ಲ ಬಸ್ ಫ್ರೀ, ನನಗೆ ಎರಡ್ ಸಾವಿರ ರೂಪಾಯಿ ಬರುವಂತ ಅಲ್ಲ, ನಾವು ನಿಮ್ ಕಡೆ ಕಿರಿಕಿರಿ ಮಾಡಾನಿಲ್ಲ, ನಾವು ಊರಿಗೆ ಹೋಗ್ಬೇಕಾಗೈತಿ, ನನ್ ಬಸ್ ಚಾರ್ಜ್ ಕೊಡ್ರಿ ಅಂತ ಕೇಳಾಕತ್ತಿಲ್ಲ. ಅದಕ್ಕೆ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡುವಂತ ವಿಚಾರವನ್ನ ಸಿದ್ದರಾಮಯ್ಯ ಸರ್ಕಾರ ಅವರು ಇಟ್ಕೊಂಡಿದ್ದಾರೆ. ಇನ್ನು ಮುಂದಿನ ದಿನದೊಳಗೆ ಬಿಜೆಪಿ ಅವ್ರು ಬರ್ತಾರೆ, ಅವ್ರದ್ದೊಂದು ಅಜೆಂಡಾ ಐತಿ. ನಮ್ಮಂಗ ಅವ್ರು ಸ್ಟಾರ್ಟಿಂಗ್ನಿಂದ ಓಡಂಗಿಲ್ಲ, ಲಾಸ್ಟ್ ಲಾಸ್ಟ್ ಓಡ್ತಾರ ಅವ್ರು. ನಾವೆಲ್ಲ ಓಡೋ ಒಂದ್ ಸ್ವಲ್ಪ ಎಲ್ಲಾರು ಬಂದಿರ್ತೇವಲ್ಲ, ಅವಾಗ ಅವ್ರು ಓಡಾಟ ಚಾಲು ಆಗ್ಬಿಡ್ತೈತಿ. ಅವ್ರು ಲಾಸ್ಟ್ ಮೂಮೆಂಟ್ ಬಂದ್ ಏನಂತಂದ್ರ, ಏನ್ರಿ ನೀವು ಯಮಕನಮರಡಿ ಕ್ಷೇತ್ರದವ್ರ, ಆ ಕಡೆ ಚಿಕ್ಕೋಡಿ, ಅಥಣಿ, ಕಾಗವಾಡದವ್ರು ಎಲ್ಲಾರು ಬಿಜೆಪಿ ನಾನ್ ಹಾಕತ್ತಾರ, ಮತ್ ನೀವ್ ಯಾಕೆ ಮುಣಗೋದ್ ಓಣ್ಯಾಗ ಕೊಂಡಾಕತ್ತೀರಿ, ನೀವು ಬಿಜೆಪಿಗೆ ಹಾಕ್ರಿ ಅಂತ. ದಯವಿಟ್ಟು ಆ ರೀತಿಯ ಹವಾ ನಾವು ಅಥಣಿಯಿಂದ ತಿರ್ಗಾಡಕತ್ತೀವಿ, ಎಲ್ಲೂ ಕೂಡ ಇಲ್ಲ. ಎಲ್ಲಿದ್ರು ಏನ್ ಹವಾ ಐತಿ ಅಂದ್ರ ಪ್ರಿಯಾಂಕಾ ಮೇಡಮ್ ಅವ್ರದ ವಾತಾವರಣ ಐತಿ. ಸೊ ಅದಕ್ಕೆ ಅವ್ರು ಏನ ಮರಳ ಭಾಷೆ ಕೊಟ್ರು, ಏನ ಮಾತು ಕೊಟ್ರು, ಓಟಿಗೆ ಬರ್ತಾರ. ನಿಮ್ ಕಡೆ ಏನ್ ಮಾಡ್ಯಾರ ಗೊತ್ತಿಲ್ರಿ. ನಾನ್ ನಿಪ್ಪಾಣಿ ಕ್ಷೇತ್ರ ಬರ್ತೈತಿ ನಂದು ಊರ, ಆ, ಅಲ್ಲಿ ಒಂದ್ ಓಟಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರ. ಎರಡ್ ದಿನ ಸಾಕಾಗ್ತೈತ್ರಿ ಅದು ಎರಡ್ ಸಾವಿರ ರೂಪಾಯಿ. ಎಷ್ಟ್ ದಿನ ಸಾಕಾಗ್ತೈತಿ ಒಂದ್ ಓಟಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟದ್ದು? ಒಂದ್ ದಿನ ಸಿದ್ದರಾಮಯ್ಯ ಸರ್ಕಾರ ಅವ್ರದ್ದು ಎರಡೆರಡ್ ಸಾವಿರ ರೂಪಾಯಿ ನಮ್ಮ ಮನ್ಯಾಗ ಅಕ್ಕಂಗಿರು, ನಮ್ಮ ಹೆಂಡ್ರು, ನಮ್ಮ ಮನ್ಯಾಗಿನವ್ರು ಎಲ್ಲಾರು ಎಂಟು ತಿಂಗಳಾಯ್ತು ಹದಿನಾರು ಹದಿನಾರು ಸಾವಿರ ರೂಪಾಯಿ ನಮ್ಮ ಖಾತೆಗೆ ಅದಾವ. ಎಂಟು ತಿಂಗಳಾಯ್ತು ರೇಷನ್ ರೊಕ್ಕ ನಮ್ಮ ಖಾತೆಗೆ ಅದಾವ. ಇಲ್ಲಿಲ್ಲ ಅಂದ್ರೂ ಸರಿ ಸುಮಾರು ಒಬ್ಬಾಕಿ ಹೆಣ್ಮಗಳ ಖಾತೆಗೀಗ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸೇವಿಂಗ್ ಐತ್ರಿ. ಬರೀ ರೇಷನ್ದು ಮತ್ತ ನಾ ಭಾ ಗೃಹಲಕ್ಷ್ಮಿದು ಅಷ್ಟೇ ಹೇಳಾಕತ್ತೀನಿ. ಸೊ ಅದಕ್ಕೆ ನಾವೆಲ್ಲರೂ ನೋಡ್ರಿ, ನಾವೆಲ್ಲ ಮಧ್ಯಮ ವರ್ಗದವ್ರದೀವಿ, ಕಾಂಗ್ರೆಸ್ ಪಕ್ಷಕ್ಕನ ನಾವು ಮತ ಹಾಕ್ಬೇಕು. ಇನ್ನು ಇದೆರಡು ಪಕ್ಷದ ಮಾತು ಮಾತಾಡಿದ್ನಿ, ಇನ್ನು ಸಾವ್ಕಾರ ಬಗ್ಗೆ ಒಂದ್ ಸ್ವಲ್ಪ ಹೇಳೋಣ್ರಿ.
ನೀವೆಲ್ಲ ಯಮಕನಮರಡಿ ಕ್ಷೇತ್ರದವರು ಬಹಳ ಪುಣ್ಯವಂತರದಿರಿ. ನನ್ನ ಕ್ಷೇತ್ರ ನಿಪ್ಪಾಣ್ಯಾಗ ಬರ್ತೈತಿ. ನಿಮ್ಮ ಬಿಜೆಪಿಗೆ ಈಗೇನು ವಿರೋಧ ಪಕ್ಷದ ಸಂಸದರ ಅದಾರಲ್ಲ, ಅವ್ರ ಧರ್ಮ ಪತ್ನಿ ನನ್ನ ಕ್ಷೇತ್ರದ ಶಾಸಕರು. ಏನೂ ಸುಧಾರಣೆ ಇಲ್ಲ. ನಿಮ್ಮಲ್ಲಿ ಬರುವಾಗ ನಾ ಈಗ ಎರಡನೇ ತಾರೀಕಿನಿಂದ ತಿರುಗಾಡಕತ್ತೀನೋ, ಆ ರೋಡ್ ನೋಡಿದ್ರೆ ನಾ ಎಲ್ಲಿ ಬೆಂಗಳೂರ್ದಾಗ ತಿರುಗಾಡತ್ತೀನೋ, ಎಲ್ಲಿ ಬೆಂಗ ದಿಲ್ಯಾಗ ತಿರುಗಾಡತ್ತೀನೋ ಹಿಂಗೆ ಅನ್ಸಾಕತ್ತೈತಿ. ಕೇಳ್ತಾದ್ರ ಹಳ್ಳಿ ಹೆಸರು ಎಲ್ಲ ಟಿ ಪಿದಾಗ ಇರ್ತೈತಿ, ಒಂಥರ ಹಳ್ಳಿ ಹೆಸರು ಇರ್ತೈತಿ. ಯಾವ್ದು ರಂಗದೋಡಿ ಅಂತ ಇರ್ತೈತಿ, ಈಗ ಯಾವ್ದೋ ಶಿರೂರ್ ಅಂತಿತ್ತು, ಹಳ್ಳಿ ಹಳ್ಳಿ ಹೆಸರು ಇರ್ತಾವ. ನನ್ಗನ್ಸೈತಿ ಎಲ್ಲೋ ಕತ್ಲ್ಯಾಗ ಕತ್ಲಾಗ ಹೋಗ್ತೇವೇನೋ ಅಂತ ಹೇಳಿ ನೋಡ್ಬೇಕಾದ್ರೆ ಪೂರ್ತಿ ಎಲ್ಲ ಡಾಂಬರೀಕರಣದ ರೋಡ್ ಎಲ್ಲಾ ಕಡೆನೂ ಕೇಳಿದಾಗ ಅಭಿವೃದ್ಧಿ ಅನ್ನೋದು ಈಗ ಯಾವ್ದೋ ಹಿಂದಿನ ಹಳ್ಳಿಗೆ ಒಂದು ಹೋಗಿ ಬಂದಿವ್ರಿ, ಹಗೇದಾಳ ಹಗೇದಾಳ ಹಳ್ಳಿಯೊಳಗೆ ಅಲ್ಲಿ ಒಬ್ರು ಮಾತಾಡುವಾಗ ಮುಖಂಡರು ಹೇಳಿದ್ರು, ನಮ್ಮ ಊರಾಗ ಇದು ಆಗ್ಬೇಕಂತ ಅನ್ನೋ ಕೆಲಸನ ಯಾವ್ದು ಉಳ್ದಿಲ್ರಿ ಅಂತಂದ್ರು. ಇಲ್ಲೂ ಕೂಡ ಹಂಗಿರ್ಬೋದು ಅಂತ ಅನ್ಕೊಂತೀನೋ, ಅಪ್ಪಿತಪ್ಪಿ ಒಂದ್ ಎರಡು ಯಾವ್ದಾದ್ರು ನಿಂತಿದ್ರ ಅದನ್ನು ಕೂಡ ಮಾಡಿಕೊಡ್ತಾರ. ಯಮಕನಮರಡಿ ಕ್ಷೇತ್ರದ ಶಾಸಕ ಶಾಸಕರೇನದಾರಲ್ಲ, ಅಂತ ಶಾಸಕರನ್ನ ಪಡೆಯೋದು ನೀವೆಲ್ಲರ ಪುಣ್ಯ ಮಾಡಿದಂಥವ್ರು. ಯಾಕಂದ್ರೆ ನಾವು ನೀವೆಲ್ಲರೂ ದೇವ್ರನ್ನ ನೋಡಿದೀವಿ. ಎಲ್ಲಿ ನೋಡೇವ್ರಿ ದೇವ್ರನ್ನ? ದೇವ್ರನ್ನ ಎಲ್ಲಿ ನೋಡೇವು? ಗುಡಿಯಾಗ ನೋಡೇವಿ, ಮನ್ಯಾಗ ಫೋಟೋದಾಗ ನೋಡೇವಿ. ಆದ್ರೆ ನಿಜವಾಗಿ ನಡೆದಾಡುವಂತಹ ದೇವ್ರು ಯಾರಾದ್ರೂ ಇದ್ರ ಅದು ಸತೀಶಣ್ಣ ಜಾರಕಿಹೊಳಿ ಅವರು. ಅವ್ರ ವಿಚಾರ, ಅವ್ರ ತತ್ವ, ಅವ್ರ ಸಿದ್ಧಾಂತ ನಿಜವಾಗ್ಲೂ ಯಾವ ರೀತಿ ನೋಡ್ರಿ, ಆ ಬುದ್ಧಾಗ ಆಗ ಅರಳಿ ಮರದ ಕಡೆ ಹೋದ ಕೂಡ್ಲೆ ಸಮಾಧಾನ ಶಾಂತಿ ಸಿಕ್ತಂತ. ಹಂಗ ಸಾವ್ಕಾರ ಕಡೆ ಹೋದ್ಮ್ಯಾಗ ಏನೋ ಟೆನ್ಷನ್ ಇದ್ರು ಅವ್ರು ನೋಡಿದ ಕೂಡ್ಲೆ ಒಂಥರ ಸಮಾಧಾನ, ಎಷ್ಟು ಸಿಟ್ಟಿದ್ರು ಸಮಾಧಾನಕರ ವಾತಾವರಣ ಆಗ್ತೈತಿ. ಸೊ ಅದಕ್ಕೆ ನೀವೆಲ್ಲರೂ ನೋಡ್ರಿ, ಅವ್ರು ಮಾಡಿದಂಥ ಕೆಲಸಗಳೇನದಾವ ಆ ಕೆಲಸಗ ಮರುಪಾವತಿ ಅಂತೀವಲ್ಲ, ಅಥವಾ ನಾವ್ ಏನ ಯಾರ್ದಾದ್ರು ಹಳ್ಳಿಯಾಗ ಮಾತಾಡ್ತೇವೆ, ಉಪ್ಪು ತಿಂದವ್ರದ್ದು ಜಾನಿಸ್ಬೇಕಂತ ಹೇಳಿ ನಾವು ಋಣ ತೀರಿಸ್ಬೇಕು ಅಂತೀವಲ್ಲ. ಋಣ ಯಾವ ರೀತಿ ತೀರಿಸ್ಬೇಕು ಅಂತಂದ್ರೆ ನಾವೆಲ್ಲಾನು ಸತೀಶ್ ಸಾವ್ಕಾರ ಋಣದಾಗ ಅದೀವಿ. ಅಳಿಲ ಸೇವೆ ಮಾಡೋಣ್ರಿ. ಅವ್ರು ಮಾಡಿದಂಥ ಋಣ ಅಷ್ಟೂನು ನಾವು ತೀರ್ಸಕ ಸಾಧ್ಯ ಇಲ್ಲ. ಅದ್ರ ಒಂದು ಸಣ್ಣ ಅಳಿಲ ಸೇವೆ ಏನ್ ಮಾಡೋಣಂದ್ರ, ಬರೋ ಏಳನೇ ತಾರೀಕಿಗೆ ನಮ್ಮ ಮನ್ಯಾಗ ಏನ ಕೆಲಸ ಇರ್ಲಿ, ಬಿಸಿಲು ಇರ್ಲಿ, ದಾರಿ ತೆಗೆಯೋದಿರ್ಲಿ, ಮನ್ಯಾಗಿನ ಏನ ಕೆಲಸ ಮಾಡೋದಿರ್ಲಿ, ಎಲ್ಲ ಸೈಡ್ಗೆ ಇಡ್ರಿ. ಬೇಸಿಗೆಗಾಲ ಇರೋದ್ರಿಂದ ಮುಂಜಾನೆ ಏಳು ಗಂಟೆದಿಂದ ಮತದಾನ ಸ್ಟಾರ್ಟ್ ಆಗ್ತೈತಿ. ಮತ ಮತದಾನ ಕೇಂದ್ರಕ್ಕೆ ಹೋಗಿ ನಮ್ಮ ಗುರುತಿನ ಚೀಟಿಗಳನ್ನು ತಗೊಂಡು ಹೋಗಿ priyankajarkiholiಯವರ.